ಸೆರೆಮನೆಯಲಿ ವಾಸ, ನೋವಿನಲಿ ದಾಸ, ನೊಂದ ಜೀವಕ್ಕೆ ಅಭಯ ನೀಡು.
ಏನೇನು ಆಗಿದೆಯೋ, ನೀವು ಮೀಡಿಯಾದವರು ಏನೇನು ತೋರಿಸ್ತಾ ಇದ್ದೀರೋ, ಎಕ್ಸ್ಟ್ರೀಮ್ಲಿ ಅನ್ಫಾರ್ಚುನೇಟ್ ಅನ್ಸುತ್ತೆ. I would just like to say that nobody is above the law and may justice prevail.
ದುಷ್ಟ ಗುಣಗಳ ಮಾತು ತಲೆಯ ಕೆಡಿಸಿದೆ.
ಸ್ನೇಹಿತರು, ನನಗೂ ಸ್ನೇಹಿತರು, ಎಲ್ಲರಿಗೂ ಸ್ನೇಹಿತರು. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದೇನಪ್ಪ ಅಂದ್ರೆ ಇದು ಕಾನೂನಲ್ಲಿದೆ,
ನ್ಯಾಯ ದೇವತೆ ನೀಡು ಬೇಗ ಉತ್ತರ.
ಕೋರ್ಟಲ್ಲಿದೆ. ಸೊ ಅದರಿಂದ ನಾವ್ಯಾರು ಏನು ಮಾತಾಡಕ್ಕೆ ಹೋಗ್ಬಾರ್ದು. ದಯವಿಟ್ಟು ಏನು ಕೇಳಕ್ ಹೋಗ್ಬೇಡಿ, ರಿಕ್ವೆಸ್ಟ್ ಪ್ಲೀಸ್.
ಆಗಲ್ಲ ಸರ್, ಈಗ ನೀವು ಜಸ್ಟ್ ಭೇಟಿಯಾದಾಗ ಏನು ಮಾತಾಡ.
ದಯವಿಟ್ಟು ಕ್ಷಮೆ ಇರಲಿ.
ದಾಸನಿಲ್ಲದೆ ನಮ್ಮ ಬಾಳು ನಶ್ವರ. ಸೆರೆಮನೆಯಲಿ ವಾಸ, ನೋವಿನಲಿ ದಾಸ, ನ್ಯಾಯ ದೇವತೆ ಕಣ್ಣು ತೆರೆದು ನೋಡು, ನೊಂದ ಜೀವಕ್ಕೆ ಅಭಯ.
ಡಿ ಬಾಸ್ ದರ್ಶನ್ನ ಆತ್ಮೀಯ ಗೆಳತಿಯೂ ಆಗಿರುವಂತಹ ರಕ್ಷಿತಾರವರು ಇವತ್ತು ದರ್ಶನ್ ರವರನ್ನ ಪರಪ್ಪನಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ಭೇಟಿಯಾಗಲು ಬಂದಿದ್ರು. ಇವರು ಭೇಟಿಯಾದ ನಂತರ ಅವರ ಕಣ್ಣುಗಳು ಒದ್ದೆ ಆಗಿದ್ದವು. ಹಾಗೆಯೇ ದರ್ಶನ್ ಮುಂದೆ ರಕ್ಷಿತಾ ಗಳಗಳನೆ ಅತ್ತರು ಕಣ್ಣೀರ್ ಹಾಕಿದ್ರು ಮತ್ತು ದರ್ಶನ್ ಕೂಡ ಕಣ್ಣೀರ್ ಹಾಕಿದ್ರು ಅಂತೇಳಿ ಜೈಲಿನ ಮೂಲಗಳಿಂದ ತಿಳಿದು ಬಂದಿದೆ. ಈ ಒಂದು ಸಂದರ್ಭದಲ್ಲಿ ಈ ಘಟನೆಯ ಬಗ್ಗೆ ಕೂಡ ಚರ್ಚೆ ನಡೆಸಿದ್ದಾರೆ. ಯಾಕೋ ಹೀಗ್ ಮಾಡ್ಕೊಂಡೆ ಅಂತಲೂ ಕೂಡ ದರ್ಶನ್ ರವರಿಗೆ ರಕ್ಷಿತಾರವರು ಕೇಳಿದ್ರಂತೆ. ಏನೋ ಆಗೋಯ್ತು, ನನ್ಗೆ ಗೊತ್ತೇ ಆಗ್ಲಿಲ್ಲ ಎನ್ನುವ ಧಾಟಿಯಲ್ಲಿ ದರ್ಶನ್ ರವರು ಉತ್ತರಿಸಿದ್ರಂತೆ. ಈ ಒಂದು ಭೇಟಿಯ ವೇಳೆ ಮುಂದಿನ ಆಗು ಹೋಗುಗಳ ಬಗ್ಗೆ ಹಾಗೆಯೇ ವಿಜಯಲಕ್ಷ್ಮಿ ಅವರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಹಾಗೆ ಆಕೆಗೆ ಧೈರ್ಯ ತುಂಬಿ ಅಂತಲೂ ಕೂಡ ದರ್ಶನ್ ರಕ್ಷಿತಾ ಮೂಲಕ ಹೇಳ್ಕಳಿಸಿದ್ದಾರಂತೆ. ಈ ಒಂದು ಸಂದರ್ಭದಲ್ಲಿ ಸುಂಟರಗಾಳಿ ಖ್ಯಾತಿಯ ರಕ್ಷಿತಾ ಪ್ರೇಮ್ ಕೂಡ ಜೊತೆಗೆ ಬಂದಿದ್ದರು. ಜೋಗಿ ಪ್ರೇಮ್ನ ಗೆಳೆಯನೂ ಆಗಿರುವಂತಹ ದರ್ಶನ್ ರವರನ್ನ ಪ್ರೇಮ್ ಕೂಡ ಮಾತನಾಡಿಸಿದ್ರು. ಈ ಒಂದು ಸಂದರ್ಭದಲ್ಲಿ ಭೇಟಿಯಾದ ನಂತರ ಮಾಧ್ಯಮಗಳೊಂದಿಗೆ ಏನ್ ಮಾತನಾಡಿದ್ರು ಅಂತೀರಾ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಎಲ್ಲ ನಡೀರಪ್ಪ, ಈ ಕಡೆ ನಡೀರಪ್ಪ.
ನ್ಯೂಸ್ನಿಂದ ಏನೇನು ಆಗಿದೆಯೋ, ನೀವು ಮೀಡಿಯಾದವರು ಏನೇನು ತೋರಿಸ್ತಾ ಇದ್ದೀರೋ, ಎಕ್ಸ್ಟ್ರೀಮ್ಲಿ ಅನ್ಫಾರ್ಚುನೇಟ್ ಅನ್ಸುತ್ತೆ. I would just like to say that nobody is above the law and may justice prevail.
Thank you.
Madam, ಏನ್ ಮಾತಾಡಿದ್ರು? ಆರಾಮಾಗಿದ್ದಾರಾ ಸರ್? ಏನ್ ಮಾತಾಡಿದ್ರು Prem sir?
Thank you, thank you so much.
ಹೌದು, ಹೀಗೆ ಕಣ್ಣು ಒದ್ದೆ ಆಗಿರುವಂತದ್ದು, ಹಾಗೆಯೇ ರಕ್ಷಿತಾ ದರ್ಶನ್ ರವರನ್ನ ನೋಡಿದಾಗ ಹತ್ತಿರುವಂತದ್ದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇತ್ತು. ಹಾಗೆಯೇ ಆ ಒಂದು ನೋವು ಎದ್ದು ಕಾಣುತ್ತಿತ್ತು. ಹಾಗೆಯೇ 15-20 ದಿನಗಳಿಂದಲೂ ಕೂಡ ನಾವು ಭೇಟಿ ಆಗಿರ್ಲಿಲ್ಲ, ಅದೊಂದು ನೋವು ನಮ್ಮನ್ನು ಕೂಡ ಕಾಡ್ತಿತ್ತು. ಹಾಗೆಯೇ ಕಣ್ಣೀರು ಹಾಕಿರುವ ರೀತಿಯಲ್ಲಿ ಕಂಡು ಬಂದಂತ ರಕ್ಷಿತಾ ಈ ಒಂದು ಸಂದರ್ಭದಲ್ಲಿ ಪ್ರಕರಣದ ಬಗ್ಗೆ ಬೇಜಾರಿದೆ, ನ್ಯಾಯ ಸಿಗುತ್ತೆ ಎನ್ನುವಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ದಿವಸದಿಂದ ಏನೇನು ಆಗಿದೆಯೋ, ನೀವು ಮೀಡಿಯಾದವರು ಏನೇನು ತೋರಿಸ್ತಾ ಇದ್ದೀರೋ, it's extremely unfortunate ಅನ್ಸುತ್ತೆ. I would just like to say that nobody is above the law and may justice prevail. Thank you.
Madam, ಏನ್ ಮಾತಾಡಿದ್ರು? ಆರಾಮಾಗಿದ್ದಾರಾ ಸರ್? ಏನ್ ಮಾತಾಡಿದ್ರು Prem sir?
Thank you, thank you so much.
ಹಾಗೆ ಈ ಒಂದು ಸಂದರ್ಭದಲ್ಲಿ ರಕ್ಷಿತಾ ಜೊತೆಗೆ ಜೋಗಿ ಪ್ರೇಮ್ ಕೂಡ ಆಗಮಿಸಿದ್ದರು. ರೇಣುಕಾ ಸ್ವಾಮಿಯ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ಮಾತನ್ನ ಆರಂಭಿಸಿದಂತ ಪ್ರೇಮ್, ಹೆಚ್ಚಾಗಿ ಮಾತನಾಡೋದು ಬೇಡ, ಪ್ರಕರಣ ನ್ಯಾಯಾಲಯದಲ್ಲಿದೆ, ನ್ಯಾಯ ಸಿಗುತ್ತೆ ಎನ್ನುವಂತ ವಿಶ್ವಾಸ ಇದೆ ನಮಗೂ ಕೂಡ ಅಂತೇಳಿ ಹೊರಟರು.
Correct, ಅವ್ರ ಸ್ನೇಹಿತರು, ನನಗೂ ಸ್ನೇಹಿತರು, ಎಲ್ಲರಿಗೂ ಸ್ನೇಹಿತರು. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದೇನಪ್ಪ ಅಂದ್ರೆ ಇದು ಕಾನೂನಲ್ಲಿದೆ, ಇದರಲ್ಲಿದೆ, ಕೋರ್ಟಲ್ಲಿದೆ. ಸೊ ಅದರಿಂದ ನಾವು ಯಾರು ಏನು ಮಾತಾಡಕ್ಕೆ ಹೋಗ್ಬಾರ್ದು. ಸೊ ರೇಣುಕಾ ಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡ್ತಾ, ಬಟ್ ಕಾನೂನು ಪ್ರಕಾರ ಏನೆಲ್ಲ ಆಗಬೇಕು ಅದಾಗ್ತಾ ಇದೆ, ನಡೀತಾ ಇದೆ. ಸೊ ಅದಾಗೆ ಆಗಲಿ. ಕಾನೂನು ಮುಂದೆ ನಾವು ಯಾರು ದೊಡ್ಡವರಲ್ಲ. ದಯವಿಟ್ಟು ಇದ್ರ ಮೇಲೆ ದಯವಿಟ್ಟು ಏನು ಕೇಳಕ್ ಹೋಗ್ಬಿಡಿ, ರಿಕ್ವೆಸ್ಟ್ ಪ್ಲೀಸ್.
ಆಗಲ್ಲ ಸರ್, ಈಗ ನೀವು ಜಸ್ಟ್ ಭೇಟಿಯಾದಾಗ ಏನು ಮಾತಾಡಿದ್ರ ಅಂದ್ರೆ ಸ್ವಾಭಾವಿಕವಾಗಿ ಏನು?
ದಯವಿಟ್ಟು ಕ್ಷಮೆ ಇರಲಿ, ಇಲ್ಲ ಕ್ಷಮೆ ಇರಲಿ. ಯಾಕಂದ್ರೆ ಮಾಮೂಲಿ ಹೋಗ್ತೀವಿ ಅಷ್ಟೇ, ಸಿಂಪಲ್ ಅಷ್ಟೇ.
ಏನು, he just asked him how is he ಅಂತ ಅಷ್ಟೇ. ನಾವು ಬೇರೆ ಬೇರೆ ಏನೋ
ನಿಮ್ಮ ಹತ್ರ ನಾರ್ಮಲ್ ಆಗಿ ಮಾತಾಡಿದ್ರಲ್ಲ.
ನಾರ್ಮಲ್ ಆಗಿ ಇರೋದೇ.
Thank you, thank you boss, thank you so much, thank you.
ಒಟ್ನಲ್ಲಿ ಪರಪ್ಪನಗ್ರಹಾರ ಕೇಂದ್ರ ಕಾರಾಗೃಹ ಸೇರಿರುವಂತಹ ದರ್ಶನ್ ರವರನ್ನ ಇದೀಗ ಅವರ ಸ್ನೇಹಿತರು ಒಬ್ಬೊಬ್ಬರಾಗಿ ಬಂದು ನೋಡೋದಕ್ಕೆ ಆರಂಭಿಸಿದ್ದಾರೆ. ಇದೇ ವಾರದಲ್ಲಿ ವಿನೋದ್ ಪ್ರಭಾಕರ್ ಅವರು ಬಂದು ನೋಡ್ಕೊಂಡು ಹೋದ್ರು. ಹಾಗೆಯೇ ತರುಣ್ ಸುಧೀರ್ ಮತ್ತು ನೆನಪಿರಲ್ಲಿ ಪ್ರೇಮ್ ಬಂದಿದ್ರು. ಅವರನ್ನ ಭೇಟಿ ಆಗಕ್ಕೆ ನಿರಾಕರಿಸಿದಂತಹ ದರ್ಶನ್ ಇಂದು ರಕ್ಷಿತಾ ಮತ್ತು ಪ್ರೇಮ್ ರವರನ್ನ ಭೇಟಿಯಾದ್ರು. ಹಾಗೆಯೇ ಅವರ ನಡುವೆ ಒಂದಷ್ಟು ಮಾತುಕತೆಗಳು ನಡೆದು ಇಬ್ಬರೂ ಕೂಡ ಅಂದ್ರೆ ದರ್ಶನ್ ಮತ್ತು ರಕ್ಷಿತಾ ಅಲ್ಲಿ ಗಳಗಳನೆ ಅತ್ರು, ಕಣ್ಣೀರ್ ಹಾಕಿದ್ರು ಅಂತೇಳಿ ತಿಳಿದು ಬಂದಿದೆ.
ಎಲ್ಲ ನಡೀರಪ್ಪ, ಈ ಕಡೆ ನಡೀರಪ್ಪ.
ಅಲ್ಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.